ಹಾಯ್ ಎಲ್ಲರಿಗೂ, welcome my YouTube channel Sunitha YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೀವಿ. ಆದರೆ ನಾವು ಹೊರಟಿದ್ದ ಟೈಮ್ ನೋಡಿದರೆ ನಾಲ್ಕು ಗಂಟೆ. ನಾನೆದ್ದು ರೆಡಿಯಾಗಿ ಹೊರಟಿದ್ದು. ಆದರೆ ನಾವೀಗ ಮನೆಯಿಂದ ಹೊರಡ್ತಾ ಇರೋ ಟೈಮಲ್ಲೇ ಏಳು ಗಂಟೆ ಆಗಿದೆ. ಏಕೆಂದರೆ ಕರೆಂಟ್ ಇರಲಿಲ್ಲ, ಅದಕ್ಕೋಸ್ಕರ ಯಾರೂ ಬೇಗ ಎದ್ದೇಳಲಿಲ್ಲ ಸ್ನಾನ ಮಾಡೋಕ್ಕೆ. ನಾನು ಒಬ್ಬಳೇ ಬೇಗ ಎದ್ದು, ಆ ಕರೆಂಟ್ ಇರಲಿಲ್ಲ, ಆವಾಗಲೇ ಪೂಜೆ ಎಲ್ಲ ಮುಗಿಸಿ ನಾನು ರೆಡಿಯಾದೆ. ಇನ್ನು ಇವರು ಲೇ ಹೊರಡೋದೇ ಲೇಟ್ ಮಾಡಿಬಿಟ್ರು. ನಾವು ಯಾರ್ಯಾರು ಧರ್ಮಸ್ಥಳಕ್ಕೆ ಹೋಗ್ತಾಯಿದ್ದೀವಿ ಅಂತ ಅಂದರೆ, ನಾನು, ನಮ್ಮ ಮನೆಯವರು, ನನ್ನ ಮಗ, ನಮ್ಮ ಅಪ್ಪಾಜಿ, ಆಮೇಲೆ ಚಿರು, ಸಂಜು, ಇಷ್ಟೇ ಜನ ಧರ್ಮಸ್ಥಳಕ್ಕೆ ಹೋಗ್ತಿರೋದು. ನಾವು ಧರ್ಮಸ್ಥಳ ಹೋಗ್ಬೇಕಾದ್ರೆ ಚಾರ್ಮಾಡಿ ಘಾಟ್ ಆ ರೂಟಲ್ಲಿ ಹೋಗ್ತಾ ಇದ್ದೀವಿ. ಬರಬೇಕಾದ್ರೆ ಸಕಲೇಶ್ಪುರ ರೂಟ್ ಬರ್ತೀವಿ. ಆಮೇಲೆ ಇಲ್ಲಿ ಪಾರ್ಕಿಂಗ್ ಮಾಡೋಕ್ಕೂ ಜಾಗ ಇತ್ತು ಜಾಸ್ತಿ, ಅದಕ್ಕೋಸ್ಕರ ಇಲ್ಲಿ ಕಾರ್ ನಿಲ್ಲಿಸಿ ನನ್ನ ಮಗನ ಒಂದಲ್ಲಿ ಫೋಟೋ ವೀಡಿಯೋ ತಗೊಳ್ಳೋಣ ಅಂತ ಅಂದ್ಕೊಂಡೆ. ಆದರೆ ಅವನು ಅವ್ರ ಅಪ್ಪಾಜಿ ಮೇಲಿಂದ ಕೆಳಗಿಳಿಲೇ ಇಲ್ಲ. ಸರಿ ಟೈಮ್ ಆಗುತ್ತೆ ಅಂತ ನಾವು ಹೊರಟ್ವಿ. ಯಾಕೆಂದರೆ ನಾವು ರಿಟರ್ನು ಮತ್ತೆ ಧರ್ಮಸ್ಥಳ ಎಲ್ಲ ಮುಗಿಸ್ಕೊಂಡು ಬರಬೇಕಾಗಿತ್ತು, ಅದಕ್ಕೋಸ್ಕರನೇ ಎಲ್ಲೂ ಟೈಮ್ ವೇಸ್ಟ್ ಮಾಡಲಿಲ್ಲ, ಹಂಗಾಗಿ ಬೇಗನೆ ಹೊರಟು.
ಇಲ್ಲಿ ಮರಿಗಳು.
ನಾನು ಬೆಳಗ್ಗೆನೇ ಬೇಗ ಎದ್ದು ಟೊಮೊಟೊ ಬಾತ್ ಮಾಡಿಕೊಂಡೆ. ನಾವು ತುಂಬ ಕಡಿಮೆ ಹೋಟೆಲಲ್ಲಿ ತಿಂಡಿ ಊಟ ಮಾಡೋದು. ಕಾರಲ್ಲೆಲ್ಲಾರು ಹೋಗ್ತೀವಿ ಅಂತಂದರೆ ಮನೆಯಲ್ಲೇ ಟಿಫನ್ ಮಾಡ್ಕೊಂಡ್ಬಿಡ್ತೀವಿ. ಏನಾರ ಮಧ್ಯಾಹ್ನ ಏನಾದರೂ ರೈಸ್ ಸಾಂಬಾರು ಮಾಡ್ಕೊತೀವಿ. ಬಸ್ಸಲ್ಲಿ ಹೋಗೋದಾದ್ರೆ ಮಾತ್ರ ತುಂಬ ಹಿಂಸೆ ಆಗುತ್ತೆ ಹಿಡ್ಕೊಂಡು ಹೋಗೋಕ್ಕೆ ಅಂತ ಹೋಟೆಲಲ್ಲಿ ಊಟ ಮಾಡ್ತೀವಿ. ಧರ್ಮಸ್ಥಳ ಇನ್ನೊಂದು ಐದು ಕಿಲೋಮೀಟ್ರ್ ಇತ್ತು ಅಷ್ಟೇ.
ನಾನ್ ಬರಲ್ಲ ಸಂಜು. ಹಾ, ಬಾಯ್. ಬರಲ್ಲ. ಏ
ಕುದ ಕುದ ಅಲ್ಲೇ ಕೂತ್ ಸುಮ್ಮನೆ.
ಬೇಡ ನಂತಕ್ಕೆ ಅಲ್ಲಿ ಕುತ್ಕೊ. ಅಪ್ಪ ಅಲ್ಲಿ ಜಿಜ್ಜಿ ತೋರ್ಸುತ್ತೆ. ಅಲ್ಲಿ ಜಿಜ್ಜಿ ಬಂತು ನೋಡು, ಅಲ್ಲಿ ಮುಂದೆ ಬರುತ್ತೆ ನೋಡು.
ನಾವಿವತ್ತು ಧರ್ಮಸ್ಥಳಕ್ಕೆ ಬಂದಿರೋ ಉದ್ದೇಶನೇ ನಮ್ಮ ಪಾಪದು ಮುಡಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದು. ನಾವಿಲ್ಲಿ ಬಂದಾಗ ಒಂಬತ್ತು ನಲವತ್ತಾಗಿತ್ತು. ಆದರೆ ಒಂಬತ್ತು ಮೂವತ್ತರಿಂದ ಹತ್ತು ಮೂವತ್ತರವರೆಗೂ ಕ್ಲೀನಿಂಗ್ ಅಂತ ಅಲ್ಲಿ ಬೋರ್ಡ್ ಹಾಕಿದ್ರು. ನಾವು ಒಂದು ಗಂಟೆ ಕಾಲ ವೆಯ್ಟ್ ಮಾಡಿದ್ದು. ಆಮೇಲೆ ಇಪ್ಪತ್ತು ರೂಪಾಯಿ ಟೋಕನ್ ತಗೊತಾರೆ. ಈಗ ನಾವು ಟೋಕನ್ ತಗೊಂಡು ಒಳಗಡೆ ಬರ್ತಾ ಇದ್ದೀವಿ. ಅಲ್ಲಿ ಮುಡಿ ಕೊಡೋ ಪ್ಲೇಸಲ್ಲಿ ಫೋಟೋ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದರು. ನಾನು ಒಂದೇ ಒಂದು ನಿಮಿಷ ವೀಡಿಯೋ ಮಾಡ್ಕೊಂಡೆ ಅಷ್ಟೇ.
ಹಾಯ್ ಮಾಡು, ಹಾಯ್ ಮಾಡು. ಬುಲ್ಡೆ ಆಯ್ತು, ಬುಲ್ಡೆ ಆಯ್ತು ನಂದು.
ಬುಳ್ಳಿ ಆಯ್ತು ನಮ್ಮ ನಿಶುದು.
ಹಾಯ್ ಹಾಯ್.
ನಿಶು ಕೂದ್ಲೇನಾಯ್ತವ?
ಜಿಜಿ ಕೊಟ್ಟೆ.
ಜಿಜ್ಜಿ.
ಮುಡಿ ಕೊಡಬೇಕಾದ್ರಂತೂ ನನ್ನ ಮಗ ತುಂಬಾ ಅಳ್ತಾ ಇದ್ದ. ಆಮೇಲೆ ಆಚೆಗಡೆ ಬಂದಮೇಲೆ ಸುಮ್ಮನೆ ಆದ. ಇವಾಗ ಅಲ್ಲಿಂದ ಹೇಮಾವತಿ ನದಿಗೆ ಹೋಗ್ತಾ ಇದ್ದೀವಿ ಸ್ನಾನ ಮಾಡ್ಕೊಂಬರೋಕ್ಕೆ ಅಂತ. ನಾವ್ಯಾರೂ ಸ್ನಾನ ಮಾಡಲಿಲ್ಲ, ಮನೆಯಲ್ಲೇ ಸ್ನಾನ ಮಾಡ್ಕೊಂಬಂದಿದ್ದು. ಬೆಳಗ್ಗೆ ಹೊರಟಿದ್ವಲ್ಲ ಅದಕ್ಕೋಸ್ಕರ. ಇವಾಗ ಅಪ್ಪ ಮಗ ಇಬ್ಬರೇ ಮಾತ್ರ ಸ್ನಾನ ಮಾಡ್ತಿದ್ದಾರೆ, ಮತ್ತು ಅವ್ರ ತಾತ ಸ್ನಾನ ಮಾಡಿದ್ರಷ್ಟೇ. ಇವಾಗ ಸ್ನಾನ ಮಾಡಿಕೊಂಡು ಎಲ್ಲರೂ ಸಹ ಇಲ್ಲೇ ರೆಡಿ ಆಗಿಬಿಟ್ಟು ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ತುಂಬಾ ಬಿಸಿಲಿತ್ತು, ಕಾಲಂತೂ ನೆಲದ ಮೇಲೆ ಇಡೋಕ್ಕೆ ಆಗ್ತಿರ್ಲಿಲ್ಲ, ಸಖತ್ತು ಸುಡ್ತಾ ಇತ್ತು. ಇವಾಗಂತೂ ಧರ್ಮಸ್ಥಳದಲ್ಲಿ ಹೊಸ ಸಿಸ್ಟಮ್ ಎಲ್ಲ ಮಾಡಿದ್ದಾರೆ. ನಾನು ಬಂದು ಮೂರು ವರ್ಷ ಆಗಿತ್ತು. ಎಲ್ಲರಿಗೂ ಕುತ್ಕೊಳ್ಳೋ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ನಾವಿಲ್ಲಿಗೆ ಬಂದಾಗ ಹನ್ನೊಂದು ಮೂವತ್ತಾಗಿತ್ತು. ಮತ್ತು ನಮ್ಮನ್ನು ಬಿಟ್ಟಿದ್ದು ಹನ್ನೆರಡು ಮೂವತ್ತಕ್ಕೆ. ಇಲ್ಲೂ ಒಂದು ಗಂಟೆ ಕಾಲ ವೆಯ್ಟ್ ಮಾಡಿದ್ದು. ಇಲ್ಲೂ ಸಹ ನನ್ನ ಮಗ ಒಂದು ನಿಮಿಷ ಕೂರ್ತಾ ಇರಲಿಲ್ಲ, ನಿಲ್ತಾ ಇರಲಿಲ್ಲ, ಎಲ್ಲ ಹತ್ರನೂ ಓಡಾಡ್ತಾನೆ ಇದ್ದ. ಅವನು ನೋಡ್ಕೊಳೋದೇ ಒಂದು ಕೆಲಸ ಆಗ್ತಿತ್ತು. ಆಮೇಲೆ ಎಷ್ಟೊತ್ತಿಗೆ ಬಾಗಿಲು ಓಪನ್ ಮಾಡ್ತಾರೆ ಅಂತ ಅಂದ್ಕೊತಿದ್ದು, ಬೇಗನೆ ಓಪನ್ ಮಾಡಿಬಿಟ್ರು. ಕ್ಯೂವಲ್ಲಿ ನಿಂತಾಗ ಎಲ್ಲಿ ನನ್ನ ಮಗ ಗೋಳುಯ್ಕೊಂತಾನೆ ಅಂತ ಅಂದ್ಕೊಂಬಿಟ್ಟೆ. ಆದರೆ ಇಲ್ಲೇನು ಗೋಳುಯ್ಕೊಳ್ಳಿಲ್ಲ, ಎಲ್ಲರ ಹತ್ರನೂ ಸ್ವಲ್ಪ ಸ್ವಲ್ಪ ಹೊತ್ತಿದ್ದ. ಮತ್ತು ಇಲ್ಲಿಂದ ನಾವು ದೇವ್ರ ದರ್ಶನ ಮುಗಿಸೋತ್ತಿಗೆ ಎರಡು ಅವರ್ ಆಯಿತು. ಕೂದಲು ಏನು ಮಾಡಿದೆ ಅಂದರೆ ಜಿಜ್ಜಿ ಕೊಟ್ಟೆ ಜಿಜ್ಜಿ ಕೊಟ್ಟೆ ಅಂತ ಹೇಳ್ತಾನೆ ಇದ್ದ. ದೇವಸ್ಥಾನ ಮುಂದೆ ನಿಂತ್ಕೊಂಡು ಒಂದೆರಡು ಫೋಟೋ ಒಂದೆರಡು ವೀಡಿಯೋ ಎಲ್ಲ ತಗೊಂಡ್ವಿ. ಮತ್ತು ಊಟಕ್ಕೆ ಹೋಗೋಣ ಅಂತ ಇವಾಗ ಎಲ್ಲರೂ ಸಹ ಊಟಕ್ಕೆ ಹೋಗ್ತಾ ಇದ್ದೀವಿ.
ಕೂತ್ಕೋ ಸುಮ್ಮನೆ.
ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಧರ್ಮಸ್ಥಳದಿಂದ ಹೊರಟು ರಾಮನ ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತು. ಆದರೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರನೇ ಬೇಗನೆ ಹೊರಟು. ಈಗ ನಾವು ನೆಕ್ಸ್ಟ್ ಬಂದಿದ್ದು ಸೌತಡ್ಕ ಶ್ರೀ ಮಹಾಗಣಪತಿ ದೇವಸ್ಥಾನಕ್ಕೆ ಬಂದು.
ನಿಶು, ಏನು ಅದು? ಏನದು? ಏನಂತ?
ತುಂಬ ಬಿಸಿಲು ಇರೋದ್ರಿಂದ ಏನಾದರೂ ಕೂಲ್ ಡ್ರಿಂಕ್ಸ್ ಕುಡಿಬೇಕು ಅಂತ ಅನ್ನಿಸ್ತಾ ಇತ್ತು. ಇವಾಗ ಎಲ್ಲರೂ ಸಹ ಲೆಮನ್ ಜ್ಯೂಸ್ ಕುಡಿದ್ಬಿಟ್ಟು ನಾವೀಗ ಇಲ್ಲಿಂದ ಹೊರಟ್ವಿ. ನಾವು ನೆಕ್ಸ್ಟ್ ಹೊರಟಿದ್ದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ. ನಾವು ಸುಬ್ರಹ್ಮಣ್ಯಕ್ಕೆ ಬರೋ ಅಷ್ಟರಲ್ಲಿ ಮಳೆ ಬರೋಂಗಾಗಿತ್ತು. ಇಲ್ಲೂ ಸಹ ಟೈಮ್ ಆಗುತ್ತೆ, ಇಲ್ಲೂ ಜನ ಇರ್ತಾರೆ ಅಂತ ಅಂದ್ಕೊಂಡು, ಆದರೆ ಇಲ್ಲಿ ಜಾಸ್ತಿ ಜನ ಏನಿರಲಿಲ್ಲ. ನಮಗೊಂದು ಹತ್ತು ನಿಮಿಷದಲ್ಲಿ ದೇವ್ರ ದರ್ಶನನೇ ಆಗೋಯ್ತು. ಇಲ್ಲಿ ದೇವಸ್ಥಾನ ತುಂಬ ಫ್ರೀ ಆಗಿರೋದ್ರಿಂದ ನನ್ನ ಮಗ ನಾನೇ ನಡ್ಕೊಂಬರ್ತೀನಿ ಅಂತ ಅವನೇ ನಡ್ಕೊಂಬರ್ತಾ ಇದ್ದ. ಎತ್ಕೊಳಕ್ಕೆ ಹೋದರೆ ಬರ್ತಾನೆ ಇರಲಿಲ್ಲ. ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ. ನಮ್ಮ ನಿಶುಗೆ ಏನಾದರೂ ಆಟ ಸಾಮಾನು ತಿಕ್ಕೊಡೋಣ ಅಂತ ನೋಡಿದ್ರೆ ನಮ್ಮ ಮನೆಯವರು ಫೋನು ಮತ್ತು ಪರ್ಸು ಎರಡನ್ನೂ ಕಾರಲ್ಲೇ ಬಿಟ್ಟು ಬಂದಿದ್ದರು. ನಮ್ಮ ನಿಶು ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇದ್ದ, ಆದರೆ ಅವನಿಗೇನು ತಿಕ್ಕೊಡಲೇ ಇಲ್ಲ. ಚಳಿಗಂತೂ ಕಾಫಿ ಮತ್ತು ಬೋಂಡ ತಿನ್ನಬೇಕು ಅನ್ನಿಸ್ತೈತೆ. ಅದಕ್ಕೋಸ್ಕರ ಇಲ್ಲಿ ಬಿಸಿ ಬಿಸಿ ಬೋಂಡ ಮತ್ತು ಕಾಫಿ ತಗೊಂಡು ಕುಡಿದು, ತುಂಬ ಮಳೆ ಬರಂಗಾಗಿತ್ತು. ಆ ಚಳಿಗಂತೂ ಬೋಂಡ ಅಂತೂ ತುಂಬಾ ಚೆನ್ನಾಗಿತ್ತು.
ಅಪ್ಪ ಅಂತ ಕರಿ.
ತುಂಬಾ ಮಳೆ ಬರ್ತಾಯಿತ್ತು ಚಳಿಗಂತೂ. ಇವಾಗ ಗೋಬಿ ಪಾನಿಪುರಿ ತಿಂದು ಇವಾಗ ಮನೆಗೆ ಹೊರಟ್ವಿ ನಾವು.
ಫೈನಲಿ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಹತ್ರ ಬಂದು.
ರೈಮ ಬಂದೈತೆ.
ಬೈಕ್.